ಸ್ಪರ್ಧಾತ್ಮಕ ಯುಗದಲ್ಲಿ ವಿದ್ಯಾರ್ಥಿಗಳು ಪಠ್ಯಪುಸ್ತಕಕ್ಕೆ ಮಾತ್ರ ಸೀಮಿತವಾಗಿರದೆ ಪಠ್ಯೇತರ ವಿಚಾರಗಳನ್ನು ತಿಳಿದುಕೊಳ್ಳುವ ಮೂಲಕ ಜ್ಞಾನವನ್ನು ವೃದ್ಧಿಸಿಕೊಳ್ಳುವಂತೆ ಪತ್ರಕರ್ತ ರವಿ ಎಸ್ ಹಳ್ಳಿ ಕರೆ ನೀಡಿದರು. ವಿರಾಜಪೇಟೆ ತಾಲೂಕು ಪತ್ರಕರ್ತರ ಸಂಘ, ಜನಪರ ಸಂಘಟನೆ ಹಾಗೂ ಮಾಲ್ದಾರೆ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಸಹಯೋಗದಲ್ಲಿ ಆಯೋಜಿಸಿದ್ದ ಮಕ್ಕಳ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಸರ್ಕಾರಿ ಶಾಲೆಗಳಲ್ಲಿ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಯೊಂದಿಗೆ ಮಕ್ಕಳ ಭವಿಷ್ಯ ರೂಪಿಸುವ ಕೆಲಸವಾಗ್ತಿದೆ ಎಂದರು.
ಖಾಸಗಿ ಶಾಲೆಯಲ್ಲಿ ನಾನು ಅಬ್ಸರ್ವ್ ಮಾಡ್ದಂಗೆ, ನಾನು ಗಮನಿಸಿದಾಗೆ, ಒಂದು ಕೊಠಡಿಯೊಳಗಡೆ ಕೂರಿಸಿ ಪಠ್ಯದಲ್ಲಿ ಏನಿರುತ್ತೆ, ಅಂದ್ರೆ ಪುಸ್ತಕದಲ್ಲಿ ಏನಿರುತ್ತೆ, ಆ ಪುಸ್ತಕದಲ್ಲಿ ಇರೋದನ್ನ ಉರುವಡಿಸಿ ಒಳ್ಳೆ ಮಾರ್ಕ್ಸ್ ಅನ್ನ ತೆಗೆಸಿ ಮುಂದೆ ಕಳಿಸೋಂಥದ್ದು ಮಾತ್ರನೇ ಅವರಲ್ಲಿ ಸೀಮಿತ, ನಾನು ಅಬ್ಸರ್ವ್ ಮಾಡಿರೋಂಥದ್ದು. ಆದ್ರೆ ಸರ್ಕಾರಿ ಶಾಲೆ ಹಾಗಲ್ಲ. ನಿಮಗೆ ಸಂಪೂರ್ಣವಾದಂತಹ ಸ್ವಾತಂತ್ರ್ಯ ಇದೆ. ನಿಮ್ಮ ಶಾಲಾ ಆವರಣದಲ್ಲಿ ಬೇಕಾದಷ್ಟು ಕಲಿಕೆ ಕಲಿಕೆಗೆ ಅವಕಾಶಗಳಿದೆ. ನಿಮ್ಮ ಮನೆಯಿಂದ ಬರುವಾಗ ಬಹುಶಃ ಆಲ್ಮೋಸ್ಟ್ ನೀವೆಲ್ಲ ನಡ್ಕೊಂಡೇ ಬರ್ತೀರಾ ಅಂತ ಅನ್ಕೊಳ್ತೀನಿ ಅಲ್ವಾ? ಬರುವಾಗ ನಿಮ್ಮ ರಸ್ತೆಯ ಎಡಬಲದಲ್ಲಿ ಇರುವಂತಹ ಸಾಕಷ್ಟು ಮರಗಿಡಗಳನ್ನು ಗಮನಿಸ್ಕೊ ಬರ್ತೀರಾ. ಅದ್ರಲ್ಲಿ ಯಾವುದೋ ಒಂದು ಪಕ್ಷಿ ಕೂತಿರುತ್ತೆ, ಅದನ್ನ ಗಮನಿಸ್ಕೊ ಬರ್ತೀರಾ. ಇನ್ಯಾವುದೋ ಪ್ರಾಣಿ ಹೋಗ್ತಿರುತ್ತೆ, ಗಮನಿಸ್ಕೊ ಬರ್ತೀರಾ. ಹೌದಾ ಅಲ್ವಾ? ಗಮನಿಸ್ಕೊ ಬರ್ತೀರಿ ಅಲ್ವಾ? ಸೊ ಅವೆಲ್ಲವೂ ಕೂಡ ನಿಮ್ಮ ಕಲಿಕೆಯ ಒಂದು ಭಾಗ. ಅಂದ್ರೆ ನಮ್ಮ ಪರಿಸರವನ್ನ ಹೊರತುಪಡಿಸಿ ಯಾವುದನ್ನೂ ಕೂಡ.
ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಉಪಾಧ್ಯಕ್ಷ ಅಜ್ಜಮಾಡ ರಮೇಶ್ ಕುಟ್ಟಪ್ಪ ಮಾತನಾಡಿ, ವಿದ್ಯಾರ್ಥಿಗಳು ಶಾಲಾ ದಿನಗಳಲ್ಲೇ ಸೌಹಾರ್ದತೆಯನ್ನು ಮೈಗೂಡಿಸಿಕೊಳ್ಳುವ ಮೂಲಕ ಉತ್ತಮ ಸಮಾಜ ನಿರ್ಮಾಣಕ್ಕೆ ಮುಂದಾಗಬೇಕು. ಆ ನಿಟ್ಟಿನಲ್ಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘವು ವಿದ್ಯಾರ್ಥಿಗಳಿಗೆ ಕೌಶಲ್ಯಾಭಿವೃದ್ಧಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದು ಶ್ಲಾಘನೀಯ ಎಂದರು.
ಉತ್ತರ ಭಾರತದಿಂದ ಬಂದಿದ್ದಾರೆ. ಸಾವಿರಾರು ಮಕ್ಕಳು ಇವತ್ತು ಶಾಲೆಯಿಂದ ಹೋಗದೆ, ಶಾಲೆಯಿಂದ ವಿದ್ಯಾಭ್ಯಾಸದಿಂದ ವಂಚಿತರಾಗಿ ಹೊರಗೆ ಉಳಿತಿದ್ದಾರೆ. ಸರ್ಕಾರ ಕಡ್ಡಾಯ ಶಿಕ್ಷಣವನ್ನ ಜಾರಿಗೆ ತಂದಿದೆ. ಹದಿನೆಂಟು ವರ್ಷದವರೆಗೆ ಎಲ್ಲರೂ ಓದ್ಬೇಕಾಗುತ್ತೆ. ಅವರಿಗೆ ಉಚಿತವಾಗಿ ಶಿಕ್ಷಣಕ್ಕೆ ಹೊರೆಯಾಗಬಾರದು ಅಂತ ಹೇಳಿ ಊಟೋಪಚಾರದ ವ್ಯವಸ್ಥೆ ಇರ್ಬೋದು, ಸಮವಸ್ತ್ರ ಇರ್ಬೋದು, ಶುಲ್ಕದ ವಿನಾಯಿತಿ ಇರ್ಬೋದು, ಎಲ್ಲವನ್ನ ಒದಗಿಸಿದೆ. ಆದರೆ ನಮ್ಮ ಕಣ್ಣ ಮುಂದೆನೆ ಸಾವಿರಾರು ವಿದ್ಯಾರ್ಥಿಗಳು ಇವತ್ತು ಶಿಕ್ಷಣ ವಂಚಿತರಾಗಿ ಅವರ ಪಾಲಕರೊಂದಿಗೆ ತೋಟದ ಕೆಲಸಗಳಿಗೆ ಹೋಗುವಂಥದ್ದು, ಅವರನ್ನು ಸಣ್ಣ ಪುಟ್ಟ ಕೆಲಸಗಳಿಗೆ ಬಳಸಿಕೊಳ್ಳುವಂಥದ್ದು ಸಹ ಅದು ಸಮಾಜಕ್ಕೆ ಮಾರಕ. ಗಮನಿಸಬೇಕಾದಂತ ಅಧಿಕಾರಿಗಳಾಗ್ಲಿ, ಜನಪ್ರತಿನಿಧಿಗಳಾಗ್ಲಿ, ಆಡಳಿತ ವ್ಯವಸ್ಥೆಗಳ ಕಣ್ಣಿಗೆ ಇದು ಕಾಣದಿರುವಂಥದ್ದು ದುರದೃಷ್ಟಕರ. ಸಾವಿರಾರು ಮಕ್ಕಳು ಇವತ್ತು ಶಿಕ್ಷಣ ವಂಚಿತರಾಗಿದ್ದಾರೆ. ಉತ್ತರ ಭಾರತದವರು ಅಂತ ಹೇಳಿದ್ರೆ ಅವ್ರು ಯಾರೋ ಪರಕೀಯರಲ್ಲ, ಅವರು ನಮ್ಮ ಜನರೇ. ಇಡೀ ವಿಶ್ವದಲ್ಲಿರುವ ಜನರೆಲ್ಲರೂ ನಮ್ಮವರೇ. ಪ್ರತಿಯೊಬ್ಬರಿಗೂ ಅನ್ಯಾಯ ಯಾರಿಗೂ ಆಗಬಾರ್ದು. ಈ ದೇಶದ ಅಥವಾ ವಿಶ್ವದ ಯಾವುದೇ ಮೂಲೆಯಲ್ಲಿರುವ ಯಾವ ವ್ಯಕ್ತಿಗೂ ಅನ್ಯಾಯ ಆಗಿರ್ಬಾ ಆಗಬಾರ್ದು.
ಕಳೆದ ಇಪ್ಪತ್ತು ವರ್ಷಗಳಿಂದ ಮಾಲ್ದಾರೆ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ದೈಹಿಕ ಶಿಕ್ಷಣವನ್ನು ನೀಡಿ ಹಲವಾರು ಸಾಧನೆಗಳನ್ನು ಮಾಡಿರುವ ಶಿಕ್ಷಕಿ ಈಶ್ವರಿ ಅವರನ್ನು ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭ ಮಕ್ಕಳ ದಿನಾಚರಣೆ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ಏರ್ಪಡಿಸಲಾಗಿದ್ದ ವಿವಿಧ ಆಟೋಟ ಸ್ಪರ್ಧೆಗಳ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು. ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳು ನಡೆಸಿಕೊಟ್ಟ ಸಾಂಸ್ಕೃತಿಕ ಕಾರ್ಯಕ್ರಮ ಆಕರ್ಷಣೀಯವಾಗಿತ್ತು.
ಹುಡುಗಿ ಗೂಡಾಗಿ ಜಳ ಜಳ ಗಂಗವ್ವ ತಾಯೇ.
ಈ ಸಂದರ್ಭ ಕಾರ್ಯನಿರತ ಪತ್ರಕರ್ತರ ಸಂಘದ ವಿರಾಜಪೇಟೆ ತಾಲೂಕು ಅಧ್ಯಕ್ಷ ರಜಿತ್ ಕುಮಾರ್ ಗುಹ್ಯ, ಕಾರ್ಯದರ್ಶಿ ಮುಸ್ತಫಾ, ಅಂಟೋನಿ, ಕೃಷ್ಣ, ಪುತ್ತಂ ಪ್ರದೀಪ್, ಜನಪರ ಸಂಘದ ಅಧ್ಯಕ್ಷ ಬಾವಾ ಮಾಲ್ದಾರೆ, ಸರ್ಕಾರಿ ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕ ವಿಜಯಕುಮಾರ್, ಪ್ರೌಢಶಾಲಾ ಮುಖ್ಯ ಶಿಕ್ಷಕ ರಾಜೇಶ್, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಉಸ್ಮಾನ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.